ಪಾತಾಳಕ್ಕೆ ಕುಸಿದ ಚಿನ್ನದ ಬೆಲೆ ಮೂವತ್ತೆರಡು ಸಾವಿರದ ಎಂಟುನೂರು ರೂಪಾಯಿ ಇಳಿಕೆ ಕಂಡ ಹಳದಿ ಲೋಹ. ಹತ್ತು ಗ್ರಾಂ ಬಂಗಾರದ ಬೆಲೆ ಎಷ್ಟಾಗಿದೆ? ಚಿನ್ನ ಖರೀದಿಸುವವರಿಗೆ ಸಂತಸದ ಸುದ್ದಿ ಇಲ್ಲಿದೆ ಸ್ನೇಹಿತರೆ. ಡಾಲರ್ ಬೆಲೆ ಕುಸಿತದ ಬಳಿಕ ಭಾರತದಲ್ಲಿ ಚಿನ್ನದ ಬೆಲೆ ದಾಖಲೆಯ ಇಳಿಕೆ ಕಾಣುತ್ತಿದೆ. ಕಳೆದ ಕೆಲವು ದಿನಗಳಿಂದ ಭಾರತದಲ್ಲಿ ಚಿನ್ನದ ದರಗಳು ಏರಿಳಿತವನ್ನ ಕಂಡಿವೆ. ಎಂಸಿಎಕ್ಸ್ ಚಿನ್ನದ ಬೆಲೆ ಸೊನ್ನೆ ಪಾಯಿಂಟ್ ಐದು ಪರ್ಸೆಂಟ್ಗಿಂತ ಹೆಚ್ಚು ಕುಸಿದಿದೆ. ಭಾರತದ ಚಿಲ್ಲರೆ ಅಂಗಡಿಗಳಲ್ಲಿಯೂ ಚಿನ್ನದ ಬೆಲೆಗಳು ಭಾರಿ ಇಳಿಕೆ ದಾಖಲಿಸಿವೆ. ಇವತ್ತು ಗುರು ಪೂರ್ಣಿಮೆ. ಈ ಶುಭ ಸಮಯದಲ್ಲಿ ಬಂಗಾರದ ದರ ಸಹ ಇಳಿಕೆ ಕಂಡಿದ್ದು, ಆಭರಣ ಖರೀದಿ ಮಾಡುವವರಿಗೆ ಇದು ಖುಷಿ ತಂದಿದೆ. ಹಲವು ದಿನಗಳ ಸಾಧಾರಣ ಕುಸಿತದ ನಂತರ ಚಿನ್ನದ ಬೆಲೆಗಳು ಈಗ ಮತ್ತೆ ಇಳಿಕೆಯಾಗುತ್ತಿದೆ. ಈ ವಾರದುದ್ದಕ್ಕೂ ಚಿನ್ನದ ಬೆಲೆಗಳು ಏರಿಳಿತ ಕಂಡಿವೆ. ಜುಲೈ ಒಂಬತ್ತರಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ನೂರು ಗ್ರಾಂಗೆ ಆರು ಸಾವಿರದ ಆರುನೂರು ರು ಕುಸಿತ ಕಂಡಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ನೂರು ಗ್ರಾಂಗೆ ಆರು ಸಾವಿರ ರೂಪಾಯಿ ಕುಸಿತ ಕಂಡಿದೆ. ಜುಲೈ ಎಂಟರಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ತೊಂಬತ್ತೆಂಟು ಸಾವಿರದ ಎಂಟುನೂರು ರು ಕುಸಿತ ಕಂಡಿದ್ದು, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಹತ್ತು ಗ್ರಾಂಗೆ ತೊಂಬತ್ತಾರು ಸಾವಿರದ ಆರುನೂರು ರೂಪಾಯಿ ಆಗಿತ್ತು. ಇಂದು ಸಂಜೆ ಹೊತ್ತಿಗೆ ಆರು ಸಾವಿರ ರೂಪಾಯಿ ಇಳಿಕೆ ದಾಖಲಿಸಿದೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ ತೊಂಬತ್ತೆಂಟು ಸಾವಿರದ ನೂರ ಎಂಬತ್ತು ರೂಪಾಯಿಗಳು, ಇಪ್ಪತ್ತೆರಡು ಕ್ಯಾರೆಟ್ ಬೆಲೆ ತೊಂಬತ್ತು ಸಾವಿರ ರೂಪಾಯಿ ಮತ್ತು ಹದಿನೆಂಟು ಕ್ಯಾರೆಟ್ ಬೆಲೆ ಎಪ್ಪತ್ಮೂರು ಸಾವಿರದ ಆರುನೂರ ನಲವತ್ತು ರೂಪಾಯಿ. ಇಪ್ಪತ್ನಾಲ್ಕು ಕ್ಯಾರೆಟ್ ನೂರು ಗ್ರಾಂ ಚಿನ್ನದ ಬೆಲೆ ಹತ್ತು ಲಕ್ಷದ ಹದಿನಾರು ಸಾವಿರದ ಎಂಟುನೂರು ರೂಪಾಯಿಗಳು ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನ ತಲುಪಿತ್ತು. ಇಪ್ಪತ್ನಾಲ್ಕು ಕ್ಯಾರೆಟ್ ಹತ್ತು ಗ್ರಾಂ ಚಿನ್ನದ ಬೆಲೆ ಒಂದು ಲಕ್ಷದ ಒಂದು ಸಾವಿರದ ಆರುನೂರ ಎಂಬತ್ತು ರು ತಲುಪಿತ್ತು. ಆ ಬೆಲೆಗೆ ಹೋಲಿಸಿದರೆ ಚಿನ್ನದ ಬೆಲೆ ನೂರು ಗ್ರಾಂಗೆ ಮೂವತ್ತೆರಡು ಸಾವಿರದ ಎಂಟುನೂರು ರುಗಳು ಮತ್ತು ಹತ್ತು ಗ್ರಾಂಗೆ ಮೂರು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿಗಳು ಇಳಿಕೆಯನ್ನ ಕಂಡಿವೆ.